RRS News Gauribidanur ವರದಿ. ಗೌರಿಬಿದನೂರಿನಲ್ಲಿ ಲೋಕಾಯುಕ್ತರಿಂದ ಸಾರ್ವಜನಿಕರ ಕುಂದು ಕೊರತೆ ಸಭೆ. ಈ ಸಭೆಯಲ್ಲಿ ರೈತರಕ್ಷಣಾ ಸೇನೆಯ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಅವರು ರೈತರಿಗೆ ನಕಾಶೆಯಲ್ಲಿನ ರಸ್ತೆ ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಿಳಿಸಿದರು. ಮತ್ತು ದೇವಗಾನಹಳ್ಳಿ ಗ್ರಾಮಕ್ಕೆ ಸ್ಮಶಾನ ಇಲ್ಲದೆ ಗ್ರಾಮಸ್ಥರು ತೊಂದರೆ ಅನುಭವಿಸುತ್ತಿದ್ದಾರೆ. ಸ್ಮಶಾನಕ್ಕೆ ಜಾಗ ಹುಡುಕಿ ಕೊಡಬೇಕಾಗಿ ಮನವಿ ಮಾಡಿದರು. ಇದಕ್ಕೆ ಉತ್ತರಿಸಿದ ಜಿಲ್ಲಾ ಲೋಕಾಯುಕ್ತ ಅಧೀಕ್ಷಕರಾದ ಆಂಟೋನಿ ಮಾತನಾಡಿ, ತಕ್ಷಣ ಕೆಲಸ ಮಾಡಿಕೊಳ್ಳಲು ಸೂಚಿಸಿದರು.
2021ರಲ್ಲಿ ಅರ್ಜಿ ಹಾಕಿದ್ದಾರೆ, ನಕಾಶೆಯಲ್ಲಿನ ದಾರಿ ತೆಗೆದುಕೊಡ್ಬೇಕಾಗಿ. ಸುಮಾರು ಅಂದರೆ 150 ಕುಟುಂಬಗಳಿಗೆ ದಾರಿ ಇಲ್ಲ ದೇವಗಾನಹಳ್ಳಿ ಗ್ರಾಮದಲ್ಲಿ ಇವತ್ತಿಗೂ.
ಇಲಾಖೆಗೆ ಬರ್ತದೆ ಸರ್ ಇದು? ತಹಶೀಲ್ದಾರ?
ತಹಶೀಲ್ದಾರ್ ಇದ್ದಾರೆ. ದೇವಗಾನಹಳ್ಳಿ ಗ್ರಾಮದಲ್ಲಿ 5 ವರ್ಷ ಆಗಿದ್ರು ಇವತ್ತಿಗೂ 2021ರಲ್ಲಿ ಅರ್ಜಿ ಹಾಕಿರೋದು. ಈ ನಕಾಶೆಯಲ್ಲಿ ಇದೆ, ಎಲ್ಲ ಹೋಗಿದ್ದಾರೆ. ಆದರೆ ದಾರಿ ಬಿಡಿಸ್ಕೊಡೋಕ್ಕೆ ತಹಶೀಲ್ದಾರ್ RI ಮೇಲೆ, RI VA ಮೇಲೆ, VA surveyor ಮೇಲೆ.
ಎಲ್ಲಿದ್ದಾರಮ್ಮ?
ಇಲ್ಲ ಸರ್.
ನಿಮ್ಮ ತಹಶೀಲ್ದಾರ್ ಇದ್ರ ತಹಶೀಲ್ದಾರ್ ಇದು ಆಗಿದ್ರೆ ಬರ್ಲಿಕ್ಕೆ ಹೇಳಿ. ಅವ್ರಿಲ್ಲ ಅಂದ್ರೆ ಇವ್ರು ಯಾರು ಇರೋದಿಲ್ಲ.
ಆಮೇಲೆ 2022ರಲ್ಲಿ ಅದೇ ದೇವಗಾನಹಳ್ಳಿಗೆ ಸ್ಮಶಾನ ಇಲ್ಲ ಸರ್. ಒಬ್ಬರ ಮೇಲೆ ಇವಾಗಿರೋ ಹೂಣಿರೋ ಜಾಗದಲ್ಲಿ ತೆಗೆದು ಉಳ್ತಾ ಇದ್ದಾರೆ. ಈ ಸ್ಮಶಾನಕ್ಕಾಗಿ 2022ರಲ್ಲಿ ಗ್ರಾಮಸ್ಥರ ಸಮೇತ ಬಂದು ನಾವು ನಮ್ಮ ಸಂಘಟನೆಯಿಂದ ಅರ್ಜಿ ಕೊಟ್ಟಿದ್ದೀವಿ. ಅದ್ರ ಬಗ್ಗೆನೂ ಯಾವುದೇ ಕ್ರಮ ತಗೊಂಡಿಲ್ಲ. ಆಮೇಲೆ ಚಿಗಡ್ಗೆರೆ ಗ್ರಾಮಕ್ಕೆ ಸೇಮ್ ರೈತರಿಗೆ 2024ರಲ್ಲಿ ಅರ್ಜಿ ಕೊಟ್ವಿ, ಅವ್ರಿಗೂ ಸಹ ದಾರಿ ಬಿಡಿಸ್ಕೊಡಿಲ್ಲ ಸರ್. ಈ ಥರ ಆದರೆ ನಮ್ಮ ಸಂಘಟನೆಗಳಿಗೆ ಮನವಿಗಳಿಗೆ ರೆಸ್ಪಾನ್ಸ್ ಇಲ್ಲ ಅಂದರೆ ಮಾಮೂಲಿ ಜನರ ಕೆಲಸ ಯಾವ ಥರ ಆಗುತ್ತೆ ಸರ್ ಇವ್ರ ಹತ್ರ? ನಾವು ನಮ್ಮ ಸ್ವಂತಕ್ಕಾಗಿ ಕೆಲಸ ಮಾಡ್ತಾ ಇಲ್ಲ, ಸಾರ್ವಜನಿಕರ ಏಳಿಗೆಗಾಗಿ ಕೆಲಸ ಮಾಡ್ತಾ ಇದೀವಿ. ಇವನ್ನೇ ಇವ್ರು 5-6 ವರ್ಷ ಮಾಡ್ತಾರೆ ಅಂದ್ರೆ ಸಾರ್ವಜನಿಕರ ಕೆಲಸಗಳು ಯಾವ ಥರ ಇವರು ಇದು ಮಾಡ್ತಾರೆ?
ಸಂಬಂಧಪಟ್ಟಂತ ಇವ್ರು ಏನಿದ್ದಾರೆ? ಯಾರೇ ಇದ್ದಾರೆ? ನೀವೇ, ನಿಮ್ಗೆ ಗೊತ್ತಿಲ್ವಾ ಇದು? ಇವ್ರು ನಾಲೆಜ್ ತಂದಿದ್ದೀರ ತಾವು?
ದೇವರಹಳ್ಳಿ ತಂದಿದ್ದೀವಿ. ಇನ್ನೊಂದು ಚೀಟ್ಗೆರೆ ತಂದಿದ್ದೀವಿ ಇವರಿಗೆ.
ಚಿಟಿಗೆರೆ ತಂದಿದ್ದೀರಾ? ಹಾಂ.
ಈ ಸ್ಮಶಾನದ ಬಗ್ಗೆ ಮಾಹಿತಿ ತಂದಿದ್ದಾರೆ ದೇವಗಾನಹಳ್ಳಿದು. ಪಾಪ ಅಲ್ಲಿ ಸ್ಮಶಾನನೇ ಇಲ್ಲ ಅಂತೆ. ಅವ ಅದನ್ನೇ ತೆಗಿತಾರಂತೆ, ಅದನ್ನೇ ಅಲ್ಲೇ ಹಾಕ್ತಾರಂತೆ. ಮತ್ತೆ ಇದು ಹೆಂಗೆ?
ಸರ್ವೆ ಜಾಗನ ನಾವು ಒತ್ತುವರಿ ಮಾಡ್ಕೊಂಡಿರೋ ಜಮೀನು ಕೂಡ ಕೊಟ್ಟಿದ್ದೀವಿ ಸರ್, ದಾಖಲೆ ಅದರಲ್ಲೇ ಇದೆ ಸರ್. ಅದನ್ನ ಬಿಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ ಸರ್. ಸ್ಮಶಾನಕ್ಕೆ ಜಾಗಕ್ಕೆ ಒತ್ತುವರಿ ಆಗಿದೆ ಅನ್ನೋದು
ಸರ್ವೆ ನಂಬರ್ 9ರಲ್ಲಿ 3B2 2A B2 ಮಾಲೀಕರು ಸಹ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡಿರುತ್ತಾರೆ. ಆ ಜಾಗವನ್ನು ದೇವಗಾನಹಳ್ಳಿ ಗ್ರಾಮಸ್ಥರಿಗೆ ಮುಕ್ತಿಧಾಮವನ್ನಾಗಿ ಪರಿವರ್ತಿಸಿ ನೋಡಿ. ನೀವು ಅಲ್ಲಿದ್ದವರು ನಿಮಗೆ ಗೊತ್ತಿಲ್ಲ ಅಂದ್ರೆ ಮತ್ತೆ ಇದು ಹೆಂಗಿರಿ ಇದು?
ನೋಡಿ, ಇಷ್ಟು ಸರ್ವೆ ನಂಬರ್ ತೊಂದರೆ ಆಗ್ತಾ ಇದೆ
That means you are not applying your mind and your presence is absent there. Gentleman, I am not see. ಅವ್ರ ಅಪ್ಲಿಕೇಶನ್ ಕೊಡೋದು that is a secondary. ನಾನು ಹೇಳೋದು ಅಪ್ಲಿಕೇಶನ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡೋದು ಪರ್ಸನಲ್ ಇಂಡಿವಿಜುವಲ್ ಆಗಿ ಕೇಸ್ ಇದ್ದಾಗ. ಇದು ಸಾರ್ವಜನಿಕವಾದಂಥ ಕೇಸಿಗೆ ಅಪ್ಲಿಕೇಶನ್ ಅವಶ್ಯಕತೆ ಇಲ್ಲ ರಾಯರೇ. ನಾನು ಹೇಳೋದರ್ಥ, ಇದು ಸಾರ್ವಜನಿಕ ಇದ್ದಾಗ ಯಾರೇ ಅಪ್ಲಿಕೇಶನ್ ಕೊಡೋರಿಗೆ ನೀವು ವೇಟ್ ಮಾಡಬಾರ್ದು. ಆನ್ your own ನೀವು ಮಾಡಬೇಕು. ಇಲ್ಲಿ ಸ್ಮಶಾನದಿಲ್ಲ, ಏನಾಗ್ತದೆ ಜನರ ಜೊತೆ? ಸಿ, ಒಂದು ಮಾತು ಹೇಳ್ತೀನಿ ನಿಮಗೆ, ನೀವು ಪಬ್ಲಿಕ್ ಜೊತೆ ಇಂಟ್ರಾಕ್ಟ್ ಮಾಡಿದಾಗ ಜನ ಹೇಳ್ತಾರೆ ನಿಮಗೆ, ನೀವು ಇಂಟ್ರಾಕ್ಟೇ ಮಾಡೋದಿಲ್ಲ. That is lacking here. ನೀವು ಮಾತಾಡೋದಿಲ್ಲ ಪಬ್ಲಿಕ್ ಜೊತೆಗೆ. ಪಬ್ಲಿಕ್ ಜೊತೆ ಮಾತಾಡಿ, ಮಾತಾಡಿದ್ರೆ ಸಮಸ್ಯೆಗಳು ಗೊತ್ತಾಗ್ತದೆ. ನೀವು ಮಾತಾಡೋದೇ ಇಲ್ಲ, ನಿಮ್ಮ ಪಾಲಿಗೆ ನೀವು ಬರ್ತೀರಿ, ನಿಮ್ಮ ಪಾಲಿಗೆ ನೀವು ಹೋಗ್ತೀರಿ ಅಂತಂದ್ರೆ ಹೆಂಗೆ ಆಗುತ್ತೆ? ಅವರಾಗಿ ನಿಮಗೆ ಮಾತಾಡೋದಿಲ್ಲ, ಯಾಕಂದ್ರೆ ಅವ್ರು ಎಲ್ಲಿ ಒಂದು ಹಿಂಜರಿಕೆ ಇರುತ್ತೆ, ಏನಪ್ಪ ಸಾಹೇಬ ಹೈಟ್ ಆಗಿದ್ದಾರೆ, ಏನಾದರೂ ಮಾಡಿಬಿಟ್ರೆ ಹೆಚ್ಚು ಕಮ್ಮಿ ಮಾಡಿಬಿಟ್ರೆ ಹೆದರ್ತಾರೆ ಅವರು. ಅಲ್ಲ, ಅರ್ಥ ಆಯ್ತಾ ನಾನು ಹೇಳೋದು ನಿಮಗೆ? ಅವಾಗ ನೀವಾಗಿ ಅಣ್ಣ ಹೇಗಿದೀಯಾ ಮಾತಾಡ್ಬೇಕು, ಏನೋ ಏನು ನನ್ನ ಸಮಸ್ಯೆ ಏನಿದೆ? ಏ ನಾನು ಹಿಂಗೆ ಬಾ ಬಾ ಒಂದು ಕಾಫಿ ಕೊಟ್ಟೆ ಬಾರ ಇಲ್ಲೇ ಕಟ್ಟೆ ಮೇಲೆ ಕೂತ್ಕೊಂಡು. ಸಿ, ನಾನು ಹೇಳ್ತೀನಲ್ಲ, you have to go, ಕಟ್ಟೆಗೆ ಹೋಗ್ಬೇಕು. ನಿಮ್ಮ ಆಫೀಸಿಗೆ ಯಾರು ಬರೋದಿಲ್ಲ, ನಾವು ಹೋಗಿ ಕಟ್ಟೆ ಮೇಲೆ ಕೊಡ್ಬೇಕಲ್ಲಿ. ಹಾ, ಮತ್ತೆ ಅಂದ್ರೆ ಆಗುತ್ತೆ, ಇಲ್ಲಾಂದ್ರೆ ಹೆಂಗ್ ಗೊತ್ತಾಗುತ್ತೆ ನಮಗೆ?
ಸರ್. ದಯವಿಟ್ಟು ಇದು 5 ವರ್ಷದಿಂದ ಕೊಟ್ಟಿರೋದು ಪಬ್ಲಿಕ್ಗೋಸ್ಕರ ಇದು ಮಾಡಿಕೊಡ್ಬೇಕು.
ಪಬ್ಲಿಕ್ ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ ಫಾರ್ವರ್ಡ್ ಅಂಡ್ ಫಾರ್ಮ್ ಟು ನಮ್ಮ ಕಂಪ್ಲೇಂಟ್ ಮಾಡಿಬಿಡಿ. ನಾವು ಜನರಲ್ ಇದರಲ್ಲಿ ಅರ್ಥ ಆದಲ್ಲ, ಅಲ್ಲಿ ಹೇಳಿದ್ದೀವಿ ಅಷ್ಟೇ, ಮುಲಾಜಿಲ್ಲ.